ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಇಂದ್ರಜಿತು ಹನುಮಂತರ ಯುದ್ಧ, ಇಂದ್ರಜಿತುವು ಮಾರುತಿಯನ್ನು ಬ್ರಹ್ಮಾಸ್ತ್ರದಿಂದ ಬಂಧಿಸಿ ರಾವಣನ ಬಳಿಗೆ ಒಯ್ದುದು ಎಂಬ 48ನೆಯ ಸರ್ಗಕ್ಕೆ ಸ್ವಾಗತ. ತತಸ್ತು ರಕ್ಷೋಧಿಪತಿರ್ಮಹಾತ್ಮ ಹನುಮತಾಕ್ಷೇ ಹನುಮತಾಕ್ಷೇ ನಿಹತೆ ಕುಮಾರೇ ಮನಸ್ಸಮಾಧಾಯ ತದೇಂದ್ರ ಕಲ್ಪಂ ಸಮಾಧಿದೇಶೇಂದ್ರ ಜಿತಂ ಸರೋಷಾತ್. ಅಕ್ಷಕುಮಾರನು ಮರಣ ಹೊಂದಲಾಗಿ ಮಹಾತ್ಮನಾದ ರಾಕ್ಷಸೀಶ್ವರನಾದ ರಾವಣನು ಬಹಳ ಕಷ್ಟದಿಂದ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಂಡು ಕೋಪಾವಿಷ್ಟನಾಗಿ ಇಂದ್ರನಿಗೆ ಸಮಾನವಾಗಿದ್ದ ಇಂದ್ರಜಿತನನ್ನು ಕರೆಯಿಸಿ ಹೇಳಿದನು. ಮೇಘನಾದನೇ, ನೀನು ಬ್ರಹ್ಮನನ್ನೇ ಆರಾಧಿಸಿ ಬ್ರಹ್ಮಾಸ್ತ್ರವನ್ನು ಪಡೆದುಕೊಂಡಿರುವೆ. ಸಕಲ ವಿಧವಾದ ಅಸ್ತ್ರಗಳನ್ನು ತಿಳಿದವನಾಗಿರುವೆ. ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾಗಿರುವೆ. ಶತ್ರುಗಳಾದ ದೇವದಾನವರಿಗೆ ನಿನ್ನ ಪರಾಕ್ರಮದಿಂದ ಶೋಕವನ್ನುಂಟು ಮಾಡಿರುವೆ. ಇಂದ್ರ ಸಹಿತರಾದ ದೇವತೆಗಳು ನಿನ್ನ ವೀರೋಚಿತವಾದ ಕರ್ಮಗಳನ್ನು ನೋಡಿರುತ್ತಾರೆ. ಸುರೇಶ್ವರನಾದ ಇಂದ್ರನನ್ನು ಆಶ್ರಯಿಸಿರುವ ದೇವತೆಗಳೇ ಆಗಲಿ, ಮರುದ್ಗಣಗಳೇ ಆಗಲಿ, ಯುದ್ಧದಲ್ಲಿ ನಿನ್ನ ಅಸ್ತ್ರ ಬಲವನ್ನು ಎದುರಿಸಿ ನಿಲ್ಲಲಾರರು. ನಿನ್ನೊಡನೆ ಯುದ್ಧ ಮಾಡಿ ಆಯಾಸಗೊಳ್ಳದವನು ಈ ಮೂ ಜಗದಲ್ಲೇ ಯಾವನೂ ಇಲ್ಲ. ನಿನ್ನ ಭುಜ ಬಲ ಪರಾಕ್ರಮಗಳಿಂದಲೇ ನೀನು ರಕ್ಷಿತನಾಗಿರುವೆ. ದೇಶ ಕಾಲಗಳ ವಿಭಾಗವನ್ನು ತಿಳಿದಿರುವೆ. ಯಾವ ಸಮಯದಲ್ಲಿ ಯಾವ ಸ್ಥಳದಲ್ಲಿ ಯಾವ ಕಾರ್ಯವನ್ನು ಮಾಡಬೇಕೆಂಬುದನ್ನು ಅರಿತಿರುವೆ. ಮಹಾಬುದ್ಧಿಶಾಲಿಯಾಗಿರುವೆ. ಪರಾಕ್ರಮದಿಂದ ನೀನು ಸಾಧಿಸದೇ ಇರುವುದು ಯಾವುದೂ ಇಲ್ಲ. ವಿವೇಕಪೂರ್ವವಾಗಿ ವಿಚಾರ ಮಾಡಿದಲ್ಲಿ ನಿನಗೆ ತಿಳಿಯದಿರುವ ಕಾರ್ಯವೂ ಯಾವುದೂ ಇಲ್ಲ. ಮೂರು ಲೋಕಗಳಲ್ಲಿಯೂ ನಿನ್ನ ಅಸ್ತ್ರ ಬಲವನ್ನಾಗಲಿ ಭುಜ ಬಲವನ್ನಾಗಲಿ ತಿಳಿಯದವನು ಯಾವನೂ ಇಲ್ಲ. ತಪಸ್ಸು, ಪರಾಕ್ರಮ, ಅಸ್ತ್ರಬಲ ಇವೆಲ್ಲವೂ ನನ್ನಲ್ಲಿ ಇರುವಂತೆಯೇ ನಿನ್ನಲ್ಲಿಯೂ ಇವೆ. ಹೀಗೆ ವಿಜಯದಲ್ಲಿ ನಿಶ್ಚಯವುಳ್ಳ ನಿನ್ನನ್ನು ಹೊಂದಿರುವುದರಿಂದ ರಣಸಂಕಟವನ್ನೆದುರಿಸುವುದರಲ್ಲಿ ನನ್ನ ಮನಸ್ಸಿಗೆ ಯಾವ ವಿಧವಾದ ಆತಂಕವೂ ಇಲ್ಲವಾಗಿದೆ. ವಾನರನೊಬ್ಬನಿಂದ ಕಿಂಕರರೆಲ್ಲರೂ ಹತರಾದರು. ರಾಕ್ಷಸ ಶ್ರೇಷ್ಠನಾದ ಜಂಬುಮಾಲಿಯು ಹತನಾದನು. ವೀರ ಸೇನಾ ನಾಯಕರಾದ ಐವರು ಅಮಾತ್ಯ ಪುತ್ರರು ಹತರಾದರು. ಗಜಾಶ್ವ ರಥಗಳಿಂದ ಸಮೃದ್ಧವಾಗಿದ್ದ ನಮ್ಮ ಸೈನ್ಯಗಳು ವಿನಾಶ ಹೊಂದಿದವು. ನನ್ನ ಪ್ರೀತಿಯ ಮಗನ ಸೋದರನಾದ ನಿನ್ನ ಪ್ರೀತಿಯ ಸೋದರನಾದ ಅಕ್ಷಕುಮಾರನು ಹತನಾದನು. ಆದರೆ ಅವರಾರಲ್ಲಿಯೂ ನನಗೆ ನಿನ್ನಲ್ಲಿ ಇರುವಷ್ಟು ನಂಬಿಕೆ ಇರಲಿಲ್ಲ. ಕುಮಾರ, ನಮ್ಮ ಕಡೆಯ ಮಹಾಸೈನ್ಯವು ಮತ್ತು ಮಹಾನಾಯಕರು ಹತರಾಗಿರುವುದನ್ನು, ಇದರಿಂದ ಆ ಕಪಿಯ ಪರಾಕ್ರಮ ಪ್ರಭಾವಗಳೆಷ್ಟಿರಬಹುದೆಂಬುದನ್ನು ನಿಶ್ಚಯಿಸಿಕೊಳ್ಳಬೇಕು. ಇದರೊಂದಿಗೆ ನಿನ್ನಲ್ಲಿರುವ ಪರಾಕ್ರಮವನ್ನು ತೂಗಬೇಕು. ಅನಂತರ ನೀನು ನಿನ್ನ ಬಲಕ್ಕೆ ಅನುರೂಪವಾದ ಪರಾಕ್ರಮವನ್ನು ತೋರು. ಶಸ್ತ್ರಧಾರಿಗಳಲ್ಲಿ ವರಿಷ್ಠನಾದವನೇ, ಆತ್ಮ ಬಲವನ್ನು ಶತ್ರುವಿನ ಬಲವನ್ನು ಸಮತೋಲನ ಮಾಡಿ ಶತ್ರುವನ್ನು ಶಾಂತಗೊಳಿಸುವ ಸಾಮರ್ಥ್ಯವನ್ನು ಹೊಂದಿರುವ ನೀನು ಕಪಿಯ ಬಳಿಗೆ ಹೋಗಿ ಮುಂದೆ ನಮ್ಮ ಸೈನ್ಯದ ಅವಸಾನವಾಗದಂತೆ ಯುದ್ಧ ಕ್ರಿಯೆಯನ್ನು ಆರಂಭಿಸು. ನವೀರಸೇನಾ ಗಣಶೋಚ್ಯವಂತಿ ನವಜ್ರಮಾದಾಯ ವಿಶಾಲಸಾರಂ ನಮಾರುತಸ್ಯಾಸ್ತಿ ಗತಿ ಪ್ರಮಾಣಂ ಸ ನಚಾಗ್ನಿಕಲ್ಪ ಕರಣೇನ ಹಂತುಂ. ವೀರನೇ, ಸೈನ್ಯಗಳು ಅವನ ವಿಷಯದಲ್ಲಿ ಪ್ರಯೋಜನಕ್ಕೆ ಬರುವುದಿಲ್ಲ. ಸೇನಾ ಗಣಗಳೇ ಅವನಿಂದ ಪಲಾಯನ ಮಾಡುತ್ತವೆ. ವಿಶಾಲವಾದ ಸತ್ವವುಳ್ಳ ವಜ್ರಾಯುಧವನ್ನು ತೆಗೆದುಕೊಂಡು ಹೋದರೂ ಪ್ರಯೋಜನವಿಲ್ಲ. ಆ ಕಪಿಯ ವೇಗವು ವಾಯುವಿಗೂ ಇಲ್ಲ. ಅಗ್ನಿ ಸದೃಶನಾಗಿರುವ ಅವನನ್ನು ಮುಷ್ಟಿಯೇ ಮೊದಲಾದವುಗಳಿಂದ ಪ್ರಹರಿಸುವಲೂ ಸಾಧ್ಯವಿಲ್ಲ. ಕುಮಾರ, ನನ್ನ ಈ ಅಭಿಪ್ರಾಯವನ್ನು ಚೆನ್ನಾಗಿ ವಿಮರ್ಶಿಸಿ ಸ್ವಕಾರ್ಯದ ಸಿದ್ಧಿಗಾಗಿ ಏಕಾಗ್ರವಾದ ಬುದ್ಧಿಯಿಂದ ನಿನ್ನ ಧನುಸ್ಸಿನ ಸಾಮರ್ಥ್ಯವನ್ನು ಸ್ಮರಿಸುತ್ತಾ ಹನುಮಂತನಿರುವೆಡೆಗೆ ಹೋಗು. ಶತ್ರುಘ್ನನಾದ ನೀನು ಗಾಯಗೊಳ್ಳದಂತೆ ಎಚ್ಚರಿಕೆಯನ್ನು ವಹಿಸಿ ಕಾರ್ಯ ಮಾಡು. ನಾನೀಗ ಬಾಲಕನಾದ ನಿನ್ನನ್ನು ಯುದ್ಧಕ್ಕೆ ಕಳುಹಿಸುತ್ತಿದ್ದೇನೆ. ಇದು ಉತ್ತಮ ಬುದ್ಧಿಯ ಕೆಲಸವಲ್ಲ. ಆದರೂ ಹೀಗೆ ಮಾಡಬೇಕೆಂಬುದು ರಾಜಧರ್ಮಗಳ ಅಭಿಮತವಾಗಿದೆ. ಇದು ಕ್ಷತ್ರಿಯನ ಕರ್ತವ್ಯವೂ ಆಗಿದೆ. ತನ್ನ ಕಡೆಯವರು ಇರುವಾಗ ರಾಜನೇ ನೇರವಾಗಿ ಯುದ್ಧಕ್ಕೆ ಹೋಗಬಾರದೆಂದು ರಾಜಧರ್ಮವು ಹೇಳುತ್ತದೆ. ಯುದ್ಧ ಸಮಯದಲ್ಲಿ ನಾನಾ ವಿಧವಾದ ಶಸ್ತ್ರ ಪ್ರಯೋಗಗಳ ನೈಪುಣ್ಯವು ಅವಶ್ಯ. ವಿಜಯದ ಕಾಮನೆಯಿಂದಲೂ ಯುದ್ಧ ಮಾಡಬೇಕು. ತತಃ ಪಿತಸ್ತು ದ್ವಚನಂ ನಿಶಮ್ಯ ಪ್ರದಕ್ಷಿಣಂ ದಕ್ಷ ಸುತ ಪ್ರಭಾವಃ ಚಕಾರ ಭರ್ತಾರ ಮದೀನ ಸತ್ವೋ ರಣಾಯ ವೀರ ಪ್ರತಿಪನ್ನ ಬುದ್ಧಿ. ದೇವತೆಗಳಂತೆ ಅತ್ಯಂತ ಪ್ರಭಾವಶಾಲಿಯಾಗಿದ್ದ ವೀರನಾದ ಇಂದ್ರಜಿತವು ತಂದೆಯು ಹೇಳಿದ ಮಾತುಗಳನ್ನು ಕೇಳಿ ಅವನು ನಿರ್ದೇಶಿಸಿದ ಕಾರ್ಯವನ್ನು ಬುದ್ಧಿಪೂರ್ವಕವಾಗಿ ಅಂಗೀಕರಿಸಿ ಸ್ವಾಮಿಯಾದ ರಾವಣೇಶ್ವರನಿಗೆ ಪ್ರದಕ್ಷಿಣೆ ಮಾಡಿ ಅತ್ಯವಸರದಿಂದಲೇ ಯುದ್ಧಕ್ಕೆ ಹೊರಟನು. ಯುದ್ಧಗರ್ವಿತನಾದ ರಾವಣಿಯು ಇಷ್ಟರಾದವರಿಂದಲೂ ತನ್ನ ಅಧೀನದಲ್ಲಿದ್ದ ರಾಕ್ಷಸರಿಂದಲೂ ಸತ್ಕೃತನಾಗಿ ಅತ್ಯುತ್ಸಾಹದಿಂದಲೇ ಧಾವಿಸಿದನು. ಶ್ರೀಮಂತನಾದ ತಾವರೆಯ ಎಲೆಯಂತೆ ವಿಶಾಲವಾದ ಕಣ್ಗಳಿರುವ ರಾಕ್ಷಸೇಶ್ವರನ ಪುತ್ರನಾದ ಮಹಾ ತೇಜಸ್ವಿಯಾದ ಇಂದ್ರಜಿತವು ಪರ್ವಕಾಲದಲ್ಲಿ ಸಮುದ್ರವು ಭೋರ್ಗರೆಯುತ್ತಾ ಉಕ್ಕೇರಿ ಬರುವಂತೆ ಉಕ್ಕಿ ಬರುತ್ತಿದ್ದ ಉತ್ಸಾಹದೊಡನೆ ಆರ್ಭಟದಿಂದ ಯುದ್ಧಕ್ಕೆ ಹೊರಟನು. ಶತ್ರುಗಳಿಂದ ಸಹಿಸಲಾಗದಷ್ಟು ವೇಗವಂತನಾದ ರಾವಣಿಯು ಪಕ್ಷಿರಾಜನಾದ ಗರುಡನ ವೇಗಕ್ಕೆ ಸಮಾನ ವೇಗವುಳ್ಳ ತೀಕ್ಷ್ಣವಾದ ಕೋರೆ ದಾಡೆಗಳಿದ್ದ ನಾಲ್ಕು ಸಿಂಹಗಳಿಂದ ಹೂಡಲ್ಪಟ್ಟಿದ್ದ ರಥದಲ್ಲಿ ಕುಳಿತನು. ಧನುಷ್ಮಂತರಲ್ಲಿ ಶ್ರೇಷ್ಠನಾದ, ಶಸ್ತ್ರಗಳ ರಹಸ್ಯವನ್ನು ಸಂಪೂರ್ಣವಾಗಿ ತಿಳಿದಿದ್ದ, ಅಸ್ತ್ರವಿದರಲ್ಲಿ ಶ್ರೇಷ್ಠನಾದ ರಾಕ್ಷಸನು ರಥದಲ್ಲಿ ಕುಳಿತು ಹನುಮಂತನಿದ್ದೆಡೆಗೆ ವೇಗವಾಗಿ ಹೊರಟನು. ವೀರನಾದ ಹನುಮಂತನು ರಾಕ್ಷಸ ರಾಜಕುಮಾರನ ರಥದ ಗಡಗಡ ಶಬ್ದವನ್ನು, ಧನುಸ್ಸಿನ ಠಂಕಾರವನ್ನು ಕೇಳಿ ಆನಂದಿಸಿದನು.
ಯುದ್ಧ ವಿಶಾರದನಾದ ರಾವಣಿಯು ಧನುಸ್ಸನ್ನು ತೀಕ್ಷ್ಣಾಗ್ರಗಳುಳ್ಳ ಬಾಣಗಳನ್ನು ತೆಗೆದುಕೊಂಡು ಹನುಮಂತನಿಗೆ ಅಭಿಮುಖವಾಗಿ ಹೋದನು. ಹೀಗೆ ರಾವಣಿಯು ಧನುಷ್ಪಾಣಿಯಾಗಿ ಸಂತಸದಿಂದ ಯುದ್ಧಕ್ಕೆ ಹೋಗುತ್ತಿರಲು ಎಲ್ಲ ದಿಕ್ಕುಗಳು ಕಲುಷಿತವಾದವು. ಭಯಂಕರವಾದ ಮೃಗಗಳು ವಿಕಾರವಾಗಿ ಕೂಗಿಕೊಂಡವು. ಯುದ್ಧವು ನಡೆಯಲಿದ್ದ ಸ್ಥಳಕ್ಕೆ ನಾಗ ಯಕ್ಷರು, ಮಹರ್ಷಿಗಳು, ಸಂಚಾರಿಗಳಾದ ಸಿದ್ಧರು ಆಗಮಿಸಿದರು. ಪಕ್ಷಿಗಳು ಹೆಚ್ಚಿನ ಸಂತೋಷದಿಂದ ಆಕಾಶವನ್ನು ಆವರಿಸಿಕೊಂಡು ಗಟ್ಟಿಯಾಗಿ ಧ್ವನಿ ಮಾಡುತ್ತಿದ್ದವು. ರಥದಲ್ಲಿ ಕುಳಿತು ವೇಗವಾಗಿ ತನ್ನ ಕಡೆಗೆ ಬರುತ್ತಿದ್ದ ಇಂದ್ರಧ್ವಜನಾದ ಇಂದ್ರಜಿತುವನ್ನು ಕಂಡು ವೇಗವಂತನಾದ ಕಪೀಶ್ವರನು ಗಟ್ಟಿಯಾಗಿ ಗರ್ಜನೆ ಮಾಡುತ್ತಾ ಎತ್ತರವಾಗಿ ಬೆಳೆದು ನಿಂತನು. ಚಿತ್ರ ಧನುಸ್ಸನ್ನು ಹಿಡಿದಿದ್ದ ಇಂದ್ರಜಿತುವು ಆರ್ಭಟಿಸುವ ಸಿಡಿಲಿನ ಧ್ವನಿಯಂತೆ ಧನುಸ್ಸನ್ನು ಠಂಕಾರ ಮಾಡಿದನು. ಅತ್ಯಂತ ತೀಕ್ಷ್ಣವಾದ ವೇಗವುಳ್ಳ ಮಹಾಬಲಿಷ್ಠರಾದ ಯುದ್ಧದಲ್ಲಿ ಭಯರಹಿತರಾಗಿದ್ದ ವಾನರ ರಾಕ್ಷಸರು ದೇವೇಂದ್ರ ರಾಕ್ಷಸೇಂದ್ರರಂತೆ ಬದ್ಧ ವೈರಿಗಳಾಗಿ ಪರಸ್ಪರವಾಗಿ ಸಂಘರ್ಷಿಸಿದರು. ಎತ್ತರವಾಗಿ ಬೆಳೆದು ನಿಂತಿದ್ದ ಹನುಮಂತನು ತಂದೆಯಾದ ವಾಯುವಿನ ಮಾರ್ಗದಲ್ಲಿ ಸಂಚರಿಸುತ್ತಾ ವೀರನಾದ ಮಹಾರಥನಾದ ಧನುಷ್ಪಾಣಿಯಾದ ಯುದ್ಧಸಮ್ಮತನಾದ ಇಂದ್ರಜಿತುವಿನ ಬಾಣಗಳ ವೇಗವನ್ನು ತಡೆದು ನಿಲ್ಲಿಸಿದನು. ಶತ್ರು ವೀರರನ್ನು ಸಂಹರಿಸುವ ಸಾಮರ್ಥ್ಯದಿಂದ ಕೂಡಿದ್ದ ವೀರನಾದ ಇಂದ್ರಜಿತುವು ಚೆನ್ನಾಗಿ ಬಗ್ಗಿದ್ದ ಬಾಣಗಳಿಂದ ಹನುಮಂತನನ್ನು ಪ್ರಹರಿಸಿದನು. ಆ ಬಾಣಗಳು ವಜ್ರಾಯುಧದ ವೇಗಕ್ಕೆ ಸಮಾನವಾದ ವೇಗವಾಗಿದ್ದವು. ಸುಂದರವಾದ ರೆಕ್ಕೆಗಳಿಂದ ಕೂಡಿದ್ದವು. ಅವುಗಳ ಮೂಲ ಭಾಗವು ಸುವರ್ಣದಿಂದ ಚಿತ್ರಿತವಾಗಿದ್ದಿತು. ಬಾಣಗಳಲ್ಲಿ ಉದ್ದವಾಗಿಯೂ ಮೊನಚಾಗಿಯೂ ಇದ್ದ ಮುಳ್ಳುಗಳಿದ್ದವು. ರಥದ ಗಡಗಡ ಶಬ್ದವನ್ನು, ಇಂದ್ರಜಿತುವಿನ ಕಡೆಯ ಸೈನಿಕರು ಮಾಡುತ್ತಿದ್ದ ಮೃದಂಗ ಭೇರಿ ನಗಾರಿಗಳ ಧ್ವನಿಯನ್ನು, ಇಂದ್ರಜಿತುವು ಧನುಸ್ಸನ್ನು ಸೆಳೆಯುತ್ತಿದ್ದಾಗ ಉಂಟಾಗುತ್ತಿದ್ದ ಶಬ್ದವನ್ನು ಕೇಳಿ ಹನುಮಂತನು ಪುನಃ ಮೇಲಕ್ಕೆ ಹಾರಿದನು. ಲಕ್ಷ್ಯ ಭೇದನದಲ್ಲಿ ನಿಪುಣನಾದ ರಾವಣಿಯು ಹಲವಾರು ಗುರಿಗಳನ್ನು ವಿಫಲಗೊಳಿಸುತ್ತಾ ಅವನು ಪ್ರಯೋಗಿಸುತ್ತಿದ್ದ ಬಾಣಗಳ ಮಧ್ಯದಲ್ಲಿಯೇ ಸಂಚರಿಸುತ್ತಿದ್ದನು. ಕೆಲವೊಮ್ಮೆ ಇಂದ್ರಜಿತುವು ಬಿಡುತ್ತಿದ್ದ ಬಾಣಗಳಿಗೆ ಎದುರಾಗಿಯೇ ನಿಂತಿರುತ್ತಿದ್ದನು. ಬಾಣಗಳ ಲಕ್ಷ್ಯಕ್ಕೆ ಗುರಿಯಾದನೆಂದು ರಾವಣಿಯು ಭಾವಿಸುತ್ತಿರುವಷ್ಟರಲ್ಲಿಯೇ ಮಾರುತಿಯು ತನ್ನೆರಡು ಕೈಗಳನ್ನು ಮುಂದಕ್ಕೆ ಚಾಚಿ ಆಕಾಶಕ್ಕೆ ಹಾರಿಬಿಡುತ್ತಿದ್ದನು. ವೇಗವಂತರಾದ ಯುದ್ಧ ಪ್ರಕ್ರಿಯೆಗಳಲ್ಲಿ ವಿಶಾರದರಾದ ವಾನರ ರಾಕ್ಷಸರಿಬ್ಬರು ಎಲ್ಲ ಪ್ರಾಣಿಗಳ ಮನಸ್ಸುಗಳನ್ನು ಸೆಳೆಯುವ ಅದ್ಭುತವಾಗಿ ಮತ್ತು ಉತ್ತಮೋತ್ತಮವಾಗಿ ಯುದ್ಧವನ್ನು ಮಾಡುತ್ತಿದ್ದರು. ಇಂದ್ರಜಿತುವಿಗೆ ಹನುಮಂತನನ್ನು ಹೇಗೆ ಪ್ರಹರಿಸಬೇಕು ಎನ್ನುವುದೇ ತಿಳಿಯದಾಯಿತು. ಹಾಗೆಯೇ ಹನುಮಂತನಿಗೂ ಇಂದ್ರಜಿತುವನ್ನು ಹೇಗೆ ಭೂಮಿಗೆ ಬೀಳಿಸಬೇಕೆಂಬುದರ ಬಗೆಗೆ ಅರಿವುಂಟಾಗಲಿಲ್ಲ. ಚಲನವಲನಗಳಲ್ಲಿ ನ್ಯೂನತೆಯನ್ನು ಕಂಡುಹಿಡಿದು ಪ್ರಹರಿಸಲು ಇಬ್ಬರಿಗೂ ಸಾಧ್ಯವಾಗಲಿಲ್ಲ. ದೇವ ಸಮಾನ ಪರಾಕ್ರಮಿಗಳಾದ ಇಬ್ಬರು ಯುದ್ಧ ಮಾಡುತ್ತಿದ್ದು ಒಬ್ಬರು ಮತ್ತೊಬ್ಬರಿಗೆ ಸಹಿಸಿಕೊಳ್ಳಲು ಅಸಾಧ್ಯರಾಗಿ ಕಾಣುತ್ತಿದ್ದರು. ಅಮೋಘವಾದ ಬಾಣಗಳು ಅನುಸ್ಯೂತವಾಗಿ ಇಂದ್ರಜಿತುವಿನ ಧನುಸ್ಸಿನಿಂದ ಹೊರಬರುತ್ತಿದ್ದರೂ ಲಕ್ಷ್ಯಭೂತನಾದ ಹನುಮಂತನನ್ನು ಭೇದಿಸಲಾಗಲಿಲ್ಲ. ಲಕ್ಷ್ಯವನ್ನು ಸಾಧಿಸುವುದರಲ್ಲಿ ಏಕಾಗ್ರಚಿತ್ತನಾಗಿದ್ದ ಮಹಾತ್ಮನಾದ ಇಂದ್ರಜಿತುವು ಚಿಂತಿಸತೊಡಗಿದನು.
ಹನುಮಂತನು ಅವಧ್ಯನೆಂಬುದನ್ನು ಮನಗಂಡು ಅವನ ಉಪದ್ರವವನ್ನು ತಡೆಯುವ ಸಲುವಾಗಿ ಅವನನ್ನು ಬಂಧಿಸುವುದು ಹೇಗೆಂಬುದರ ಬಗೆಗೆ ವಿಚಾರ ಮಾಡತೊಡಗಿದನು. ಸ್ವಲ್ಪ ಹೊತ್ತು ವಿಚಾರ ಮಾಡಿದ ಬಳಿಕ ಅಸ್ತ್ರವಿದರಲ್ಲಿ ಶ್ರೇಷ್ಠನಾದ ಮಹಾ ತೇಜಸ್ವಿಯಾದ ವೀರನಾದ ಇಂದ್ರಜಿತವು ಹನುಮಂತನನ್ನು ಅನುಲಕ್ಷಿಸಿ ಬ್ರಹ್ಮಾಸ್ತ್ರವನ್ನು ಅನುಸಂಧಾನ ಮಾಡಿದನು. ಅಸ್ತ್ರಗಳ ರಹಸ್ಯವನ್ನು ತಿಳಿದಿದ್ದ ಇಂದ್ರಜಿತವು ಮಹಾಬಾಹುವಾದ ಹನುಮಂತನು ಅವಧ್ಯನೆಂಬುದನ್ನು ನಿರ್ಧರಿಸಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಅವನನ್ನು ಬಂಧಿಸಿದನು. ಬ್ರಹ್ಮಾಸ್ತ್ರದಿಂದ ಬಂಧಿಸಲ್ಪಟ್ಟ ಹನುಮಂತನು ನಿಶ್ಚೇಷ್ಟನಾಗಿ ಭೂಮಿಯ ಮೇಲೆ ಬಿದ್ದನು. ಮಾರುತಿಗೆ ತಾನು ಬ್ರಹ್ಮಾಸ್ತ್ರದಿಂದ ಬಂಧಿಸಲ್ಪಟ್ಟಿರುವೆನೆಂಬ ಅರಿವಾಯಿತು. ಪ್ರಭುವಾದ ಚತುರ್ಮುಖನ ಪ್ರಭಾವದಿಂದ ಅವನ ಬಲವು ಕುಗ್ಗೆದ್ದಿತು. ಬ್ರಹ್ಮಾಸ್ತ್ರವು ತನ್ನ ಮೇಲೆ ಮುಹೂರ್ತ ಕಾಲ ಪರಿಣಾಮವನ್ನುಂಟು ಮಾಡುವುದೆಂದು ಚತುರ್ಮುಖನು ಅನುಗ್ರಹಿಸಿದ್ದುದನ್ನು ಮಾರುತಿಯು ಸ್ಮರಣೆಗೆ ತಂದುಕೊಂಡನು. ಸ್ವಯಂಭುವ ಮಂತ್ರಗಳಿಂದ ಬ್ರಹ್ಮಾಸ್ತ್ರವನ್ನು ಅಭಿಮಂತ್ರಿಸಿ ಇಂದ್ರಜಿತವು ತನ್ನ ಮೇಲೆ ಪ್ರಯೋಗಿಸಿರುವನೆಂಬುದನ್ನು ತಿಳಿದು ಬ್ರಹ್ಮನು ತನಗಿತ್ತ ವರದ ವಿಷಯವಾಗಿ ಚಿಂತಿಸಿದನು. ನಮೇಸ್ತ್ರಬಂಧಸ್ಯ ಚ ಶಕ್ತಿರಸ್ತಿ ವಿಮೋಕ್ಷಣೆ ಲೋಕಗುರೋ ಪ್ರಭಾವಾತ್ ಇತ್ಯೇವ ಮತ್ವಾ ವಿಹಿತೋಸ್ತ್ರಬಂಧೋ ಮಯಾತ್ಮಯೋ ರೇಣುವರ್ತಿತವ್ಯಃ. ಲೋಕಗುರುವಾದ ಚತುರ್ಮುಖನ ಪ್ರಭಾವವಿರುವ ಈ ಅಸ್ತ್ರದ ಬಂಧನವನ್ನು ಬಿಡಿಸಿಕೊಳ್ಳಲು ನಾನು ಶಕ್ತನಲ್ಲ. ಆದುದರಿಂದ ಆತ್ಮಯೋನಿಯಾದ ಬ್ರಹ್ಮನ ಅಸ್ತ್ರಬಂಧನಕ್ಕೊಳಪಟ್ಟು ನಾನು ನಡೆದುಕೊಳ್ಳಬೇಕು. ಹೀಗೆ ಕಪೀಶ್ವರನು ಅಸ್ತ್ರದ ಶಕ್ತಿಯನ್ನು, ಪಿತಾಮಹನು ಹಿಂದೆ ಅನುಗ್ರಹ ಮಾಡಿರುವುದನ್ನು, ಅಸ್ತ್ರದಿಂದ ಬಿಡಿಸಿಕೊಳ್ಳಲು ತನಗಿರುವ ಶಕ್ತಿಯನ್ನು ಸಮಾಲೋಚಿಸಿ ಪಿತಾಮಹನ ಆಜ್ಞೆಯಂತೆ ಮುಹೂರ್ತ ಕಾಲದವರೆಗೆ ಬ್ರಹ್ಮಾಸ್ತ್ರದ ಅಧೀನಕ್ಕೊಳಪಟ್ಟಿದ್ದನು. ಬ್ರಹ್ಮಾಸ್ತ್ರದಿಂದ ಬಂಧಿತನಾಗಿದ್ದರು ಆಗಿನ ತನ್ನ ಸ್ಥಿತಿಯನ್ನು ಗಮನಿಸಿ ಅಚ್ಚರಿಗೊಂಡು ಉದ್ಗರಿಸಿದನು. ಅಸ್ತ್ರೇಣಾಪಿ ಹಿ ಬಂಧಸ್ಯ ಭಯಂ ಮಮ ನ ಜಾಯತೆ ಪಿತಾಮಹ ಮಹೇಂದ್ರಾಭ್ಯಾಂ ರಕ್ಷಿತಸ್ಯಾನಿಲೇನ ಚ. ಪಿತಾಮಹ ಮಹೇಂದ್ರರಿಂದಲೂ ಮತ್ತು ನನ್ನ ತಂದೆಯಾದ ವಾಯುವಿನಿಂದಲೂ ಸದಾ ರಕ್ಷಿಸಲ್ಪಡುತ್ತಿರುವ ನನಗೆ ಬ್ರಹ್ಮಾಸ್ತ್ರದಿಂದಲೇ ಬಂಧಿತನಾಗಿದ್ದರೂ ಸ್ವಲ್ಪವೂ ಭಯವೇ ಆಗುತ್ತಿಲ್ಲ. ರಾಕ್ಷಸರು ನನ್ನನ್ನು ಬಂಧಿಸಿ ಸೆಳೆದುಕೊಂಡು ಹೋಗುತ್ತಿರುವುದು ಒಂದು ರೀತಿಯಲ್ಲಿ ಒಳ್ಳೆಯದೆಂದೇ ನಾನೀಗ ಭಾವಿಸುತ್ತಿದ್ದೇನೆ. ಇದರಿಂದ ನನಗೆ ರಾಕ್ಷಸೇಂದ್ರನೊಡನೆ ಮಾತನಾಡಲು ಒಳ್ಳೆಯ ಅವಕಾಶವು ಸಿಕ್ಕಿದಂತಾಗುವುದು. ಆದುದರಿಂದ ರಾಕ್ಷಸರು ನನ್ನನ್ನು ಕರೆದೊಯ್ಯಲಿ. ಶತ್ರುವೀರ ಹಂತಕನಾದ ಎಲ್ಲ ಕಾರ್ಯಗಳನ್ನು ಚೆನ್ನಾಗಿ ಯೋಚಿಸಿ ಮಾಡುವ ಸ್ವಭಾವವುಳ್ಳ ಹನುಮಂತನು ಹೀಗೆ ನಿಶ್ಚಯಿಸಿ ಬಿಡಿಸಿಕೊಳ್ಳಲು ಮಾಡಬೇಕಾಗಿದ್ದ ಚೇಷ್ಟೆಗಳನ್ನೆಲ್ಲ ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟನು. ಶತ್ರುಗಳು ಅವನನ್ನು ಬಲಾತ್ಕಾರ ಪೂರ್ವಕವಾಗಿ ಸೆಳೆದೊಯ್ಯುತ್ತಾ ಭಯಪಡಿಸುತ್ತಿದ್ದಾಗ ಹನುಮಂತನು ಗಟ್ಟಿಯಾಗಿ ಕಿರುಚಿಕೊಳ್ಳುತ್ತಿದ್ದನು.
ತಾವೆಳೆದ ಕಡೆಗೆ ಹನುಮಂತನು ಬರುತ್ತಿರುವುದನ್ನು, ಅವನಿಂದ ಯಾವ ವಿಧವಾದ ಪ್ರತಿಕ್ರಿಯೆಯೂ ಇಲ್ಲದಿರುವುದನ್ನು ಗಮನಿಸಿದ ರಾಕ್ಷಸರು ಅವನನ್ನು ಸೆಣಬಿನ ಹಗ್ಗಗಳಿಂದಲೂ ನಾರುಗಳಿಂದಲೂ ಬಲವಾಗಿ ಕಟ್ಟಿಹಾಕಿದರು. ಶತ್ರುಗಳು ತನ್ನನ್ನು ಬಂಧಿಸಿ ಬಲಾತ್ಕಾರಪೂರ್ವಕವಾಗಿ ಸೆಳೆದೊಯ್ಯುತ್ತಿದ್ದುದು ಹನುಮಂತನಿಗೆ ಇಷ್ಟವೇ ಆಯಿತು. ಏಕೆಂದರೆ ರಾಕ್ಷಸೇಂದ್ರನಾದ ರಾವಣನು ಕುತೂಹಲದಿಂದಾದರೂ ತನ್ನನ್ನು ನೋಡಲು ಪ್ರಯತ್ನಿಸುವನೆಂಬುದು ಹನುಮಂತನ ನಿಶ್ಚಯವಾಗಿದ್ದಿತು. ರಾಕ್ಷಸರು ಹಗ್ಗಗಳಿಂದಲೂ ನಾರುಗಳಿಂದಲೂ ಬಿಗಿದೊಡನೆಯೇ ಮಾರುತಿಯು ಬ್ರಹ್ಮಾಸ್ತ್ರದಿಂದ ಬಿಡುಗಡೆ ಹೊಂದಿದನು. ಏಕೆಂದರೆ ಅಸ್ತ್ರಬಂಧಸ್ಸ ಚಾನ್ಯಂ ಹಿ ನ ಬಂಧಮನುವರ್ತತೆ. ಬ್ರಹ್ಮಾಸ್ತ್ರದ ಬಂಧನವು ಇತರ ಯಾವುದೇ ಬಂಧನಗಳನ್ನು ಆಶ್ರಯಿಸಿಕೊಳ್ಳುವುದಿಲ್ಲ. ಅನಂತರ ವೀರನಾದ ಇಂದ್ರಜಿತವು ತನ್ನ ಅನುಯಾಯಿಗಳು ಹನುಮಂತನನ್ನು ಹಗ್ಗದಿಂದ ಕಟ್ಟಿದ ಬಗೆಗೆ ಅದರ ಆಗುಹೋಗುಗಳ ಕುರಿತು ವಿಚಾರ ಮಾಡಿದನು. ಅದರ ಪರಿಣಾಮವಾಗಿ ಹನುಮಂತನು ಬ್ರಹ್ಮಾಸ್ತ್ರದ ಬಂಧನದಿಂದ ವಿಮುಕ್ತನಾಗಿರುವನೆಂಬ ವಿಷಯವು ಅವನಿಗೆ ತಿಳಿಯಿತು. ಆದರೂ ಅಸ್ತ್ರದಿಂದ ಬಂಧಿಸಲ್ಪಟ್ಟವನಂತೆಯೇ ಹನುಮಂತನು ರಾಕ್ಷಸರನ್ನು ಅನುಸರಿಸಿ ಹೋಗುತ್ತಿದ್ದನು. ಇದು ಇಂದ್ರಜಿತುವಿನ ಚಿಂತೆಗೆ ಕಾರಣವಾಯಿತು. ಅಹೋ ಮಹತ್ಕರ್ಮ ಕೃತಂ ನಿರರ್ಥಂ ನರಾಕ್ಷಸೈರ್ಮಂತ್ರ ಗತಿರ್ವಿಮೃಷ್ಟ ಪುನಶ್ಚ ನಾಸ್ತ್ರೇ ವಿಹತೇಸ್ತ್ರಮನ್ಯ ಪ್ರವತೆ ಸಂಶಯಿತಾ ಸ್ಮ ಸರ್ವೇ. ಅಯ್ಯೋ, ಮಹಾಕಾರ್ಯವು ನಿರರ್ಥಕವಾಗಿ ಹೋಯಿತು. ರಾಕ್ಷಸರು ಬ್ರಹ್ಮಾಸ್ತ್ರ ಮಂತ್ರದ ರೀತಿ ನೀತಿಗಳನ್ನು ವಿಮರ್ಶೆ ಮಾಡಲಿಲ್ಲ. ಬ್ರಹ್ಮಾಸ್ತ್ರವು ಹಿಂದಿರುಗಿದ ನಂತರ ಪುನಃ ಬೇರೆ ಯಾವ ಅಸ್ತ್ರವನ್ನು ಅಭಿಮಂತ್ರಿಸಿ ಬಿಡಲು ಸಾಧ್ಯವಾಗುವುದಿಲ್ಲ. ಆದುದರಿಂದ ಈಗ ನಾವೆಲ್ಲರೂ ಮಹಾ ಸಂಕಟಕ್ಕೆ ಈಡಾಗಿದ್ದೇವೆ. ಇಂದ್ರಜಿತವು ಹೀಗೆ ಚಿಂತಿಸುತ್ತಿದ್ದರೂ ಬ್ರಹ್ಮಾಸ್ತ್ರದಿಂದ ಮುಕ್ತನಾಗಿದ್ದ ಹನುಮಂತನು ತಾನು ಮುಕ್ತನಾಗಿರುವೆನೆಂಬುದನ್ನು ತೋರ್ಪಡಿಸಿಕೊಳ್ಳಲಿಲ್ಲ. ರಾಕ್ಷಸರು ಅವನನ್ನು ಇಲ್ಲಿಂದಲ್ಲಿಗೆ ಸೆಳೆದಾಡುತ್ತಲೇ ಇದ್ದರು. ಹಗ್ಗಗಳಿಂದ ಬಿಗಿದು ಪೀಡಿಸುತ್ತಲೂ ಇದ್ದರು. ದೊಣ್ಣೆಗಳಿಂದಲೂ ಮುಷ್ಟಿಗಳಿಂದಲೂ ಪ್ರಹರಿಸುತ್ತಾ ರಾಕ್ಷಸೇಂದ್ರನಾದ ರಾವಣನ ಬಳಿಗೆ ಸೆಳೆದುಕೊಂಡು ಹೋದರು. ಬಳಿಕ ಇಂದ್ರಜಿತವು ಬ್ರಹ್ಮಾಸ್ತ್ರದಿಂದ ಮುಕ್ತನಾಗಿದ್ದ, ಹಗ್ಗಗಳಿಂದ ಬಿಗಿಯಲ್ಪಟ್ಟಿದ್ದ ಮಹಾಬಲನಾದ ಕಪಿಶ್ರೇಷ್ಠನಾದ ಹನುಮಂತನನ್ನು ಪರಿವಾರದೊಡನೆ ಕುಳಿತಿದ್ದ ತನ್ನ ತಂದೆಗೆ ತೋರಿಸಿದನು. ಮದಿಸಿದ ಆನೆಯಂತಿದ್ದ, ಹಗ್ಗಗಳಿಂದ ಬಂಧಿಸಲ್ಪಟ್ಟಿದ್ದ ಕಪಿಶ್ರೇಷ್ಠನಾದ ಹನುಮಂತನು ಬಂದಿರುವುದನ್ನು ರಾಕ್ಷಸ ಸೇವಕರು ರಾವಣೇಶ್ವರನಿಗೆ ನಿವೇದಿಸಿದರು. ಕೋಯಂ ಕಸ್ಯ ಕುತೋ ವಾತ್ರ ಕಿಂ ಕಾರ್ಯಕೋ ವ್ಯಪಾಶ್ರಯ. ಇವನಾರು, ಎಲ್ಲಿಂದ ಬಂದಿರುವನು, ಇಲ್ಲಿ ಇವನಿಗೇನು ಕೆಲಸವಿದೆ, ಇವನಿಗೆ ಆಶ್ರಯದಾತರು ಯಾರು, ಇವೇ ಮುಂತಾಗಿ ಅಲ್ಲಿ ನೆರೆದಿದ್ದ ರಾಕ್ಷಸರು ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಹನುಮಂತನನ್ನು ನೋಡಿ ಕ್ರುದ್ಧರಾದ ಕೆಲವು ರಾಕ್ಷಸರು, ಈ ಕಪಿಯನ್ನು ಕೊಂದು ಹಾಕಿರಿ, ಸುಟ್ಟು ಹಾಕಿರಿ, ತಿಂದು ಹಾಕಿರಿ ಎಂದು ಹೇಳಿಕೊಂಡು ಕೂಗಾಡುತ್ತಿದ್ದರು. ಮಾರ್ಗವನ್ನು ದಾಟಿ ಮುಂದೆ ಹೋದ ನಂತರ ಹನುಮಂತನು ರಾಕ್ಷಸೇಶ್ವರನ ಪದತಳದಲ್ಲಿ ಕುಳಿತಿದ್ದ ವೃದ್ಧರಾದ ಪರಿಚಾರಕರನ್ನು, ಮಹಾರತ್ನಗಳಿಂದ ವಿಭೂಷಿತವಾಗಿದ್ದ ಸಭಾಭವನವನ್ನು ನೋಡಿದನು. ಮಹಾ ತೇಜಸ್ವಿಯಾದ ರಾವಣನು ವಿಕಾರವಾದ ಆಕಾರಗಳನ್ನು ಹೊಂದಿದ್ದ ರಾಕ್ಷಸರಿಂದ ಸೆಳೆದಾಡಲ್ಪಡುತ್ತಿದ್ದ ಕಪಿಶ್ರೇಷ್ಠನಾದ ಹನುಮಂತನನ್ನು ನೋಡಿದನು. ಹನುಮಂತನು ತೇಜಸ್ಸಿನಿಂದಲೂ ಬಲದಿಂದಲೂ ಸಂಪನ್ನನಾಗಿದ್ದ ಸೂರ್ಯನಂತೆಯೇ ಶತ್ರುಗಳಿಗೆ ತಾಪದಾಯಕನಾಗಿದ್ದ ರಾಕ್ಷಸೇಶ್ವರನನ್ನು ನೋಡಿದನು. ಕ್ರುದ್ಧನಾಗಿದ್ದ ರಾಕ್ಷಸನ ಕಣ್ಣುಗಳು ಕೆಂಡದಂತೆ ಕೆಂಪಾಗಿ ಸುತ್ತುತ್ತಿದ್ದವು. ಕಪಿಯನ್ನೊಮ್ಮೆ ನೋಡಿ ರಾವಣನು ತನ್ನ ಸುತ್ತಲೂ ಕುಳಿತಿದ್ದ ಸತ್ಕುಲ ಪ್ರಸೂತರಾದ ಶೀಲವಂತರಾದ ವೃದ್ಧರಾದ ಮಂತ್ರಿ ಮುಖ್ಯರಿಗೆ ಹನುಮಂತನನ್ನು ಯಥೋಚಿತವಾಗಿ ಪ್ರಶ್ನಿಸುವಂತೆ ಆದೇಶವನ್ನಿತ್ತನು. ರಾವಣನ ಆಜ್ಞೆಯಂತೆ ಮಂತ್ರಿ ಮಹೋದಯರು ಹನುಮಂತನನ್ನು ಅನುಕ್ರಮವಾಗಿ ಪ್ರಶ್ನಿಸಲು ಉಪಕ್ರಮಿಸಿದರು. ನೀನಾರು? ಇಲ್ಲಿಗೇಕೆ ಬಂದೆ? ಯಾವ ಕಾರ್ಯವನ್ನು ಸಾಧಿಸಲು ಬಂದಿರುವೆ? ಅವರ ಈ ಪ್ರಶ್ನೆಗಳಿಗೆ ಹನುಮಂತನು ದೂತೋಹಂ ಹರೀಶ್ವರಸ್ಯ ಸಕಾಶಾದಾಗತೋಸ್ಮಿ, ಸುಗ್ರೀವನ ಬಳಿಯಿಂದ ನಾನು ಇಲ್ಲಿಗೆ ದೂತನಾಗಿ ಆಗಮಿಸಿದ್ದೇನೆ ಎಂದು ಉತ್ತರಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದಲ್ಲಿ 48ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.